ಮೀನರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಮೂಲತಃ ಜನ್ಮಶನಿಯಿಂದ ತಾವೇನು ಫಲಗಳನ್ನ ಪಡಿತಾ ಇದ್ದೀರಿ, ಈಗ ಜನ್ಮ ರಾಹುವಿನ ಫಲಗಳು ತಮಗೆ ಮುಗಿತಾ ಇದೆ. ಈಗ 12ನೇ ಮನೆ ರಾಹು, 6ನೇ ಮನೆ ketu. ತೀವ್ರವಾದ ಸಂಕಷ್ಟಗಳಿಂದ ಬಳಲ್ತಾ ಇದ್ದೀರಿ. ಕೆಲವೊಬ್ಬರಂತೂ ಅದರಲ್ಲೂ 45 ವಯಸ್ಸಿನ ಮೇಲ್ಪಟ್ಟಂತಹ ವ್ಯಕ್ತಿಗಳು ಕೆಲವೊಂದು ರೋಗ ಬಾಧೆಗಳಿಗೂ ಗುರಿಪಟ್ಟಿದ್ರಿ. ಅವರೆಲ್ಲ ರೋಗಮುಕ್ತರಾಗ್ತಕ್ಕಂತಹ ಒಂದು ಸುಸಂದರ್ಭ. ಹಾಗೆ ಏನು ಸಪ್ತಮದ ketu ಹಾಗೂ ಜನ್ಮರಾಹುವಿನ ಒಂದು ನಕಾರಾತ್ಮಕವಾದಂತಹ ವಿಚಾರಗಳು ತಮಗೆ ಅನ್ವಯವಾಗಿತ್ತು. ಅದರಿಂದ ಒಂದು ಪೂರ್ಣ ವಿರಾಮವನ್ನು ತಾವು ಪಡ್ಕೊಂಡು ಒಂದು ರೀತಿ ಆ ಸಂಕಷ್ಟದ ಸಮಯದಿಂದ ಈಚೆಗೆ ಬರ್ತಕ್ಕಂಥ ಸನ್ನಿವೇಶ. ಆದರೆ ಗುರುಬಲ ಇನ್ನೂ ಬಂದಿಲ್ಲ, ಜನ್ಮಶನಿ ನಡೀತಾ ಇದೆ. ತತ್ಕ್ಷಣದಲ್ಲಿ ಸ್ವಲ್ಪ ನಿಟ್ಟುಸಿರು ಹಾಗೂ ನಿರಾಳತೆಯಿಂದ ತಾವು ಬದುಕ್ಬೋದು. ಆ ನಿಟ್ಟುಸಿರನ್ನು ಬಿಟ್ಕೊಂಡು ತಾವು ಬದುಕುವಂತಹ ಒಂದು ಸನ್ನಿವೇಶ ಮೂಡಿದೆಯಲ್ಲಪ್ಪ ಅನ್ನೋದೊಂದೇ ಧೈರ್ಯ. ಹಾಗಾಗಿ ಮೀನ ರಾಶಿಯವರು ಸಾಮಾನ್ಯವಾಗಿ ಆರ್ಥಿಕ ಹಿಂಜರಿತ ಇನ್ನೂ ಕೆಲ ಕಾಲ ಮುಂದುವರೆದರೂ ಎಲ್ಲೋ ಒಂದು ಕಡೆ ತಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಿಗೆ ಒಂದು ಯಾವುದೋ ಒಂದು ವಿಧವಾದಂತಹ ಒಂದು ಸ್ಪೆಷಲ್ ರಿಸಲ್ಟ್ ಸಿಗುತ್ತಪ್ಪ ಅನ್ನುವಂತಹ ಭರವಸೆ ಇಟ್ಕೊಂಡು ಕೆಲಸ ಮಾಡ್ಬೋದು. ಆ ಭರವಸೆ ತಕ್ಕುದಾಗಿ ಸ್ಪೆಷಲ್ ರಿಸಲ್ಟನ್ನು ketu ಗ್ರಹ ಕೊಡ್ತಾನೆ, ಇದರಲ್ಲಿ ಸಂದೇಹ ಬೇಡ. ketu ಗ್ರಹ ಯಾವತ್ತೂ ಅಷ್ಟೇ, ಏನಾದರೂ ಮಾಡಿ ನಾನು ಜಯಿಸಬೇಕು ಅಂತಹ ಒಂದು ಶತಪ್ರಯತ್ನ ಮಾಡಿಕೊಂಡು ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಯಾವತ್ತು ಜಯಶೀಲರನ್ನಾಗಿ ಮಾಡ್ತಕ್ಕಂಥದ್ದೇ ಕೇತುವಿನ ಪ್ರಮುಖವಾದಂತಹ ವಿಚಾರ. ಹಾಗಾಗಿ ಆರನೇ ಮನೆ ketu ಗ್ರಹ ಜಯಶೀಲತೆಯನ್ನು ಉಂಟು ಮಾಡ್ತಕ್ಕಂಥದ್ದಾಗುತ್ತೆ. ಆ ಜಯಶೀಲತೆ ಈ ketu ಗ್ರಹದಿಂದ ಸಿಕ್ಕಿದ್ರೆ 12ನೇ ಮನೆ ರಾಹು ಏನು ಮಾಡ್ತಾನೆ? ವೃಥಾ ತಿರುಗಾಟ, ಅಲೆದಾಟ, ಸುತ್ತಾಡಬೇಕು. ಒಂದು ಕೆಲಸ ಆಗೋದಕ್ಕೆ ನಾನಾ ರೀತಿ ಅರಸಾಹಸ ಪಡಬೇಕು. ನೋಡಿ, ಕೆಲಸ ಆಗೋದಕ್ಕೆ ನಾನಾ ರೀತಿಯ ಅರಸಾಹಸ, ಈ ಕಡೆ ಶತಪ್ರಯತ್ನ, ಬಟ್ ಜಯಶೀಲರನ್ನಾಗಿ ಮಾಡಲಿಕ್ಕೆ ಕೇತುವಿನ ಬಲ. ಭಗವಂತಂದು ಆ ಲಾಜಿಕ್ಕು ಟ್ರಿಕ್ಕೇ ನೋಡಿ ಎಷ್ಟು ಅದ್ಭುತವಾಗಿರುತ್ತೆ. ಎಷ್ಟೊಂದು ಅರಸಾಹಸ ಪಟ್ಟು ಶತಪ್ರಯತ್ನ ಮಾಡಿ ಜಯಶೀಲರನ್ನಾಗಿ ಮಾಡಬೇಕು. ಇದು ಈ ವೃತ್ತಾಂತ ಇದೆಯಲ್ಲ, ಈ ವೃತ್ತಾಂತಕ್ಕೆ ಗುರಿಪಡಿಸುವಂಥದ್ದೇ ರಾಹು ಕೇತುಗಳು. 6ರಲ್ಲಿ ketu, 12ರಲ್ಲಿ rahu. ನೀವು ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯನ್ನು ಕಂಡುಕೊಂಡು ಸ್ವಲ್ಪ ಈ ರೆಸ್ಟ್ಲೆಸ್ನೆಸ್ ಫ್ಯಾಕ್ಟ್ರನ್ನೆಲ್ಲ ಒಂದು ತಡೆಗಟ್ಕೊಂಡು, ಅಂದರೆ ವಿಶ್ರಾಂತಿ ತಗೊಳ್ಳೋ ಕಾಲದಲ್ಲಿ ವಿಶ್ರಾಂತಿ ತಗೊಳ್ಳಿ, ಕೆಲಸ ಮಾಡೋ ಸಮಯದಲ್ಲಿ ಕೆಲಸ ಮಾಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ತಾನು ಏನು ಮಾಡಬೇಕು ಏನು ಬಿಡಬೇಕು ಅನ್ನುವಂಥ ನಿಘಂಟಿಟ್ಕೊಂಡು ಯಾವ ಮನುಷ್ಯ ಕೆಲಸ ಮಾಡ್ತಾನಲ್ಲ ಅವನಿಗೆ ಪೂರ್ಣವಾದಂಥ ಫಲ ಪ್ರಾಪ್ತಿಯಾಗುತ್ತೆ. ಬಟ್ ಈ ಸಂದರ್ಭದಲ್ಲಿ ಎಕ್ಸ್ಪೆಕ್ಟೇಷನ್ ಅನುಗುಣವಾಗಿ shani ಕೊಡದೇ ಇರ್ಬೋದು, ಆದರೆ ketu ಗ್ರಹ ಮಿಸ್ ಮಾಡದೆ ಕೊಡ್ತಾನೆ. ಅದಕ್ಕೆ ನೀವೇನು ಮಾಡಿ ಅಂತಂದರೆ ಸುಬ್ರಹ್ಮಣ್ಯೇಶ್ವರನ ಆರಾಧನೆ ಮಾಡಿ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ಈ ಒಂದು ದಿವ್ಯ ಸಾನ್ನಿಧ್ಯ ದೊಡ್ಡಬಳ್ಳಾಪುರ, ಏನು ದೊಡ್ಡಬಳ್ಳಾಪುರದ ಒಂದು ಸಮೀಪದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಇರ್ತಕ್ಕಂತಹ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದಿವ್ಯ ಸನ್ನಿಧಿಗೆ ಹೋಗಿದ್ದು ಬನ್ನಿ. ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಯ ಈ ದಿವ್ಯ ಸಾನ್ನಿಧ್ಯದಲ್ಲಿ ಇರ್ತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನವನ್ನು ಜೊತೆಗೆ ಸುಬ್ರಹ್ಮಣ್ಯನ ದರ್ಶನವನ್ನು ಸೇರಿ ತಾವು ದರ್ಶನ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಒಂದು ಇಷ್ಟಾರ್ಥ ಈಡೇರ್ತಕ್ಕಂಥದ್ರಲ್ಲಿ ಎಳ್ಳಷ್ಟು ಸಂಶಯ ಬೇಡ. ಮಂಗಳವಾರದಲ್ಲಿ ಷಷ್ಠಿ ಯಾವತ್ತು ಬರುತ್ತೆ, ಅಥವಾ ಏನು ಈ ಅಷ್ಟಮಿ ತಿಥಿ ಯಾವತ್ತು ಬರುತ್ತೆ, ಇಲ್ಲಾಂದರೆ ತ್ರಯೋದಶಿ ತಿಥಿ ಯಾವತ್ತು ಬರುತ್ತೆ ನೋಡಿಕೊಂಡು ತಾವು ಹೋಗಿದ್ದು ಬನ್ನಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮೀನ ರಾಶಿಯವರಿಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕದ್ರಿ ಮಂಜುನಾಥ ಸ್ವಾಮಿ ದೇವರ ದಿವ್ಯ ಸಾನ್ನಿಧ್ಯ ನಿಮ್ಮ ಜೀವಮಾನದಲ್ಲಿ ಆ ದಿವ್ಯ ಸಾನ್ನಿಧ್ಯವನ್ನು ಮರಿಬಾರದು. ಕದ್ರಿ ಮಂಜುನಾಥ ಸ್ವಾಮಿ ಆ ದಿವ್ಯ ಸಾನ್ನಿಧ್ಯಕ್ಕೆ ಹೋಗಿದ್ದು ಬನ್ನಿ. ಕದ್ರಿ ಮಂಜುನಾಥನ ಒಂದು ದಿವ್ಯ ಸಾನ್ನಿಧ್ಯದ ಒಂದು ಆ ಒಂದು ಸಾನ್ನಿಧ್ಯಕ್ಕೆ ಹೋಗೋದ್ರಿಂದಲೇ ನಿಮ್ಗೆ ಎಷ್ಟೋ ಪಾಪಗಳು ಪರಿಹಾರ ಆಗುತ್ತೆ. ಹಾಗಾಗಿ ಅಲ್ಲಿಗೆ ಹೋಗಿದ್ದು ಬನ್ನಿ, ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದು ಮೀನ ರಾಶಿಯವರಿಗೆ ನಾನು ಹೇಳ್ತಕ್ಕಂತಹ ಒಂದು ರೆಮಿಡಿಯಲ್ ರೆಕಮೆಂಡೇಷನ್. ಎಲ್ಲರಿಗೂ ಒಳ್ಳೆಯದಾಗಲಿ. ಈ rahu ketu ಈ ಎರಡೂ ಗ್ರಹಗಳು ಮನುಷ್ಯನ ಒಂದು ರೀತಿ ತಿದ್ದುಪಡಿ ಮಾಡಬೇಕು. ಅವನಲ್ಲಿ ಸರಿ ಯಾವುದು ತಪ್ಪು ಯಾವುದು ಅನ್ನುವಂತಹ ಒಂದು ಒಂದು ಈ ಚರ್ಚಾತ್ಮಕವಾದಂತಹ ಒಂದು ವಿಮರ್ಶಾತ್ಮಕವಾದಂತಹ ದೃಷ್ಟಿಕೋನ ಆ ವ್ಯಕ್ತಿಯಲ್ಲಿ ಬೆಳೆಸಬೇಕು. ಆ ನಿಟ್ಟಿನಲ್ಲಿ ಇವು ಆಟ ಆಡಿಸ್ತವೆ. ಆ ನಿಟ್ಟಿನಲ್ಲಿ ಈ ಗ್ರಹಗಳು ಆ ಚಮತ್ಕಾರಿ ಆ ಫಲಗಳನ್ನು ಕೊಡಲಿಕ್ಕೆ ಮುಂದಾಗ್ತವೆ. ಅದನ್ನು ತಗೋಬೇಕು, ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ಇದು ಆ ಗ್ರಹಗಳ ಉದ್ದೇಶ. ಹಾಗಾಗಿ ಎಲ್ಲರೂ ಈ ಸಂದರ್ಭದಲ್ಲಿ rahu ಹಾಗೂ ketu ಇವರಿಬ್ಬರನ್ನು ಸಹ ಸ್ಮರಣೆ ಮಾಡ್ಕೊಳ್ಳಿ. ಹಾಗಾಗಿ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಪಲಾಶಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಎರಡು ಏನು ಮಹಾಮಂತ್ರಗಳಿದ್ದಾವೆ, ಪೀಡಾಪರಿಹಾರಕ ಮಂತ್ರ ಅಂತ ಹೇಳ್ತಾರೆ. ಆದರೂ ರಾಹು ಕೇತುಗಳನ್ನು ಹೊಗಳುವಂತಹ ವಿಶೇಷವಾದ ಮಂತ್ರಗಳು ಸಹ. ಹಾಗಾಗಿ ಈ ಮಂತ್ರಗಳನ್ನ ತಾವು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು.